ಶ್ರೀ ಕ್ಷೇತ್ರ ಇರುವೇಲು ಶ್ರೀ ದುರ್ಗಾಪರಮೇಶ್ವರಿ ದೇವಸ್ಥಾನದಲ್ಲಿ ಏಪ್ರಿಲ್ 24ರಿಂದ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಲಿದ್ದು, ಏಪ್ರಿಲ್ 29ರಂದು ಬ್ರಹ್ಮಕಲಶಾಭಿಷೇಕ ನಡೆಯಲಿದೆ. ದಿನ ವೈದಿಕ ಕಾರ್ಯಕ್ರಮಗಳು, ಸಂಜೆ 7ರಿಂದ 8ರವರೆಗೆ ಧಾರ್ಮಿಕ ಸಭೆ, ಬಳಿಕ ಸಾಂಸ್ಕೃತಿಕ ವೈವಿಧ್ಯಗಳು ಜರುಗಲಿದೆ. ಏಪ್ರಿಲ್ 24ರಂದು ತೋರಣ ಮುಹೂರ್ತ, ಉಗ್ರಾಣ ಮುಹೂರ್ತ ಸಹಿತ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಲಿವೆ. ಸಾಯಂಕಾಲ 7 ಗಂಟೆಯಿಂದ ಅಲಂಗಾರು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ಪ್ರಧಾನ ಅರ್ಚಕ ವೇದಮೂರ್ತಿ ಈಶ್ವರ ಭಟ್ ಅಧ್ಯಕ್ಷತೆಯಲ್ಲಿ ಧಾರ್ಮಿಕ ಸಭೆ ನಡೆಯಲಿದ್ದು, ಪುಚ್ಚೆಮೊಗರು ಎಲಿಯ ದರ್ಗಾ ಶರೀಫಿನ ಧರ್ಮಗುರು ಬಿಕೆ ಅಲ್ತಾಫ್ ಮುಸ್ಲಿಯಾರ್, ದಿಲಾ ಮಸ್ಜಿದುರ್ಹಾನ್ಮ ಧರ್ಮಗುರು ಕಾಸಿಂ ಮದನಿ, ಹೊಸಬೆಟ್ಟು ಚರ್ಚ್ ಧರ್ಮಗುರು ಸಂತೋಷ್ ರೋಡ್ರಿಗಸ್, ಅಲ್ಪಸಂಖ್ಯಾತರ ಮೂಡಬಿದ್ರೆ ವಿಭಾಗದ ಅಧ್ಯಕ್ಷ ಬಿಎ ಉಸ್ಮಾನ್, ಮೂಡಬಿದ್ರೆ ಶ್ರೀ ಹನುಮಂತ ದೇವಸ್ಥಾನ, ವೆಂಕಟರಮಣ ದೇವಸ್ಥಾನದ ಆಡಳಿತ ಮುಕ್ತೇಸರ ಜಿ ಉಮೇಶ್ ಪೈ, ಎಂಸಿಎಸ್ ಬ್ಯಾಂಕ್ ಕಾರ್ಯನಿರ್ವಹಣಾಧಿಕಾರಿ ಎಂ ಚಂದ್ರಶೇಖರ್ ಅತಿಥಿಗಳಾಗಿರುವರು. ಸಭೆಯಲ್ಲಿ ಶೀನಾ ನಾಯ್ಕ ಕೊಲ್ಲೊಟ್ಟು, ಸಂಕಪ್ಪ ಸಾಲ್ಯಾನ್ ದೇವರಗುಡ್ಡೆ, ಅಣ್ಣಿ ದೇವಾಡಿಗ ದಂಬೆಕೋಡಿ ಅವರನ್ನು ಸನ್ಮಾನಿಸಲಾಗುವುದು. ಸಾಂಸ್ಕೃತಿಕ ಕಾರ್ಯಕ್ರಮದ ಅಂಗವಾಗಿ ವಿಠಲ ನಾಯ್ಕ ಹಾಗೂ ಬಳಗ ಕಲ್ಲಡ್ಕ ಅವರಿಂದ ಗೀತ ಸಾಹಿತ್ಯ ಸಂಭ್ರಮ ನಡೆಯಲಿದೆ.
ಮೂಡಬಿದ್ರೆ ತಾಲೂಕಿನಲ್ಲಿ ಇರುವೇಲು ಕ್ಷೇತ್ರ ಪ್ರಸಿದ್ಧವಾದ ಆ ದುರ್ಗಾಪರಮೇಶ್ವರಿಯ ದೇವಸ್ಥಾನ. ಇಲ್ಲಿ ಅಂದರೆ ವಿಶೇಷ ಅಂದರೆ ಇರು ವೈರು ಅಂತ, ವೈರಿಗಳ ಕ್ಷೇತ್ರ ಅಂತ. ನಮ್ಮ ಹುಲಿಯು ಆ ದನವೂ ಇದ್ದ ಒಂದೇ ಕ್ಷೇತ್ರದಲ್ಲಿ ಶ್ರೀ ದುರ್ಗಾಪರಮೇಶ್ವರಿ ಇಲ್ಲಿ ಉದ್ಭವ ಆದರು. ಪುರಾತನ ಕಾಲದ ಈ ಕತೆ. ಇಲ್ಲಿ ನಮ್ಮ ಹೋದ ಬ್ರಹ್ಮಕಲಶದಿಂದ ಜೀರ್ಣೋದ್ಧಾರ ಆಗಿ ಇಲ್ಲಿಯ ತನಕ 12, ಈ ಸಲ 13ನೇ ವರ್ಷ ದೇವರ ಬ್ರಹ್ಮಕಲಶ ನಾಳೆಯಿಂದ ಆರಂಭವಾಗ್ತಾ ಉಂಟು. ಈ ನಮ್ಮ ಈ ದುರ್ಗಾಪರಮೇಶ್ವರಿ ನಮ್ಮ ಕುಂಭಮಾಸದ ಶುಕ್ಲ ಪಕ್ಷದ ಪೌರ್ಣಿಮೆಯ ದಿವಸ ಇಲ್ಲಿ ಧ್ವಜ ಏರಿ ಮೂರನೇ ದಿವಸ ನಡುಬಲಿ ಅಂತ ವಿಶೇಷ. ಇಲ್ಲಿ ಬೇರಿ ತಾಡನೆಯಾಗಿ ಆ ನಡುಬಲಿಯ ಉತ್ಸವವನ್ನು ತುಂಬ ಭಕ್ತಾದಿಗಳು ಬಂದು ಇಲ್ಲಿ ಸೇವೆಯನ್ನು ಕೊಟ್ಟು ಆ ದೇವರ ಉತ್ಸವ ಆಗ್ತಾ ಉಂಟು. ಮರು ದಿವಸ ರಥೋತ್ಸವ ಅಂತ. ಇಲ್ಲಿ ವಿಶೇಷ ಅಂದರೆ ಆ ರಥದಲ್ಲಿ ಮಧ್ಯಾಹ್ನ ಹೋಗಿ ಸಂಜೆಯ ತನಕ ಆ ದೇವರ ಪೂಜೆ ಎಲ್ಲ ಆ ರಥದಲ್ಲಿ ಆಗ್ತಾ ಉಂಟು. ತದನಂತರ ಸಂಜೆ ಹೊತ್ತು ಅಲ್ಲಿ ಆ ದೇವರಿಗೆ ಆ ಪೂಜೆ ನಡೆದು ದೇವರು ರಥದಲ್ಲಿ ಹೋಗಿ ಈ ಬೆಡಿ ಉತ್ಸವ ಎಲ್ಲ ಆಗ್ತದೆ. ಆ ಬೆಡಿ ಉತ್ಸವ ಆದ ಬಳಿಕ ದೇವರು ನಿಂತಲ್ಲಿಗೆ ಬಂದು ಆ ರಥವು ಪುನಃ ದೇವಸ್ಥಾನಕ್ಕೆ ಬರುವಾಗ ಈ ಚೆಂಡೆಯ ವಾದನದಿಂದ ದೇವರು ಆ ನೃತ್ಯವನ್ನು ಮಾಡಿಕೊಂಡು ಈ ಕ್ಷೇತ್ರದಲ್ಲಿ ಉಂಟು. ಬಳಿಕ ಆ ಉತ್ಸವ ಆದ ಬಳಿಕ ದೇವರು ಶಯನಕ್ಕೆ ಹೋಗ್ತಾರೆ. ಶಯನದಲ್ಲಿ ದೇವರು ಆ ಎಲ್ಲ ಫಲಸತ್ತುಗಳನ್ನು ಇಟ್ಟು ಆ ದೇವರಿಗೆ ಹೂವು ಎಲ್ಲ ಹಾಕಿ ಆ ಕವಾಟ ಬಂಧನ ಆಗ್ತದೆ. ಮರು ದಿವಸ ಕವಾಟ ಉದ್ಘಾಟನೆಯಾಗಿ ನಮ್ಮ ಪಲ್ಲಪೂಜೆ ಅಂತ ಉಂಟು. ಇಲ್ಲಿ ವಿಶೇಷ ಅಂದರೆ ಪಲ್ಲಪೂಜೆ ಉಂಟು. ಆ ಪಲ್ಲಪೂಜೆ ಆದ ಬಳಿಕ ನಮ್ಮ ಊರಿನವರಿಗೆಲ್ಲ, ಗುತ್ತಿನವರಿಗೆಲ್ಲ ಆ ಪ್ರಸಾದವನ್ನು ಕೊಟ್ಟು ತದನಂತರ ಚೂರ್ಣೋತ್ಸವ ಅಂತ, ಚೂರ್ಣೋತ್ಸವ ಆದ ಬಳಿಕ ಆ ಅನ್ನ ಸಂತರ್ಪಣೆ ಉಂಟು. ರಾತ್ರಿಯಲ್ಲಿ ಯಾತ್ರಾಬಲಿಯಾಗಿ ದೇವರು ಆ ಅವೃತಕ್ಕೆ ಹೋಗ್ತಾರೆ. ಅವೃತದಿಂದ ಬಂದು ಇಲ್ಲಿಗೆ ಆ ಮಾಡ್ಲಾಯ ದೈವ ಅಂತ ಈ ಕ್ಷೇತ್ರದಲ್ಲಿ ಉಂಟು. ಮಾಡ್ಲಾಯ ದೈವಕ್ಕೂ ಆ ದೇವಿಗೂ ಆ ಭೇಟಿ ಆಗ್ತದೆ. ಆ ಭೇಟಿಯಾದ ಬಳಿಕ ಆ ಜಲಕದ ಬಲಿ ಉತ್ಸವ ನಿಂತು ಧ್ವಜ ಪೂಜೆಯಾಗಿ ಧ್ವಜ ಅವರೋಹಣ ಆಗ್ತದೆ. ಆ ಧ್ವಜ ಅವರೋಹಣ ಆದ ಬಳಿಕ ದೇವರು ಗರ್ಭಗುಡಿಗೆ ಹೋಗ್ತಾರೆ. ಅಲ್ಲಿ ಏಕಾಂತ ಸೇವೆಯಾಗಿ ದೇವರ ಮಹಾಪೂಜೆಯಾಗಿ ಆ ದೇವಿಕೋತ್ಸವದ ಆ 5 ದಿವಸದ ಉತ್ಸವವು ಯಾವಾಗಲೂ ಒಳ್ಳೆಯ ರೀತಿಯಲ್ಲಿ ಆಗಿ ತುಂಬ ಭಕ್ತಾದಿಗಳು ಇಲ್ಲಿಗೆ ಬಂದು ಭಕ್ತರ ಇಷ್ಟಾರ್ಥವನ್ನು ಆ ದೇವಿ ಪೂರ್ಣ ಅನುಗ್ರಹ ಮಾಡಿಕೊಂಡು ಇಷ್ಟ ತನಕ ಒಳ್ಳೆಯ ರೀತಿಯಲ್ಲಿ ಕೂಡ ಈ ಕ್ಷೇತ್ರದಲ್ಲಿ ತುಂಬ ಹೆಸರು ಆಗಿ.
ಏಪ್ರಿಲ್ 25ರಂದು ಶ್ರೀ ಕ್ಷೇತ್ರ ಪೊಳಲಿಯ ಆನುವಂಶಿಕ ಮುಕ್ತೇಸರ ಡಾಕ್ಟರ್ ಮಂಜಯ್ಯ ಶೆಟ್ಟಿ ಅಮ್ಮುಂಜೆಗುತ್ತು ಅಧ್ಯಕ್ಷತೆಯಲ್ಲಿ ನಡೆಯುವ ಧಾರ್ಮಿಕ ಸಭೆಯಲ್ಲಿ ಉದ್ಯಮಿಗಳಾದ ತಿಮ್ಮಯ್ಯ ಶೆಟ್ಟಿ, ಸಿಬಿ ಥಾಮಸ್, ಮನೋಜ್ ಶೆಟ್ಟಿ, ವಸಂತ್ ಕುಮಾರ್ ಭಟ್, ಪ್ರೇಮನಾಥ್ ಮಾರ್ಲಾ, ರಾಘವೇಂದ್ರ ಪ್ರಭು ಅತಿಥಿಗಳಾಗಿರುವರು. ಪದ್ಮನಾಭ ಶೆಟ್ಟಿ ಕೋಲ್ಯಕೋಡಿ, ಆದಪ್ಪ ಪೂಜಾರಿ ಬಾರ್ದಿಲ, ಶೀನಾ ಪೂಜಾರಿ ಹೊಸಮಾರಾಯ ಪದವು ಅವರನ್ನು ಸನ್ಮಾನಿಸಲಾಗುವುದು. ಶ್ರೀ ಕ್ಷೇತ್ರ ಇರುವೇಲ್ ದಶಾವತಾರ ಯಕ್ಷಗಾನ ಮಂಡಳಿಯಿಂದ ಕದಂಬ ಕೌಶಿಕೆ ಕನ್ನಡ ಹಾಗೂ ಇರುವರ ಉಂಡತಿನಾರು ತುಳು ಯಕ್ಷಗಾನ ನಡೆಯಲಿದೆ. ಏಪ್ರಿಲ್ 26ರಂದು ಇಡೀ ದಿನ ಧಾರ್ಮಿಕ ಕಾರ್ಯಕ್ರಮ ನಡೆಯಲಿದೆ. ಸಾಯಂಕಾಲ 7 ಗಂಟೆಯಿಂದ ಪೊಳಲಿ ಕ್ಷೇತ್ರದ ಆನುವಂಶಿಕ ಮುಕ್ತೇಸರ ತಾರನಾಥ ಆಳ್ವ ಅವರ ಅಧ್ಯಕ್ಷತೆಯಲ್ಲಿ ಧಾರ್ಮಿಕ ಸಭೆ ನಡೆಯಲಿದೆ. ಉದ್ಯಮಿ ಸುಧಾಕರ ಪೂಂಜ, ಸುರೇಶ್ ಶೆಟ್ಟಿ, ಜಯರಾಮ್ ಶೆಟ್ಟಿ, ವಕೀಲೆ ಶ್ವೇತಾ ಜೈನ್, ಜಿಲ್ಲಾ ಕಂಬಳ ಸಮಿತಿ ಅಧ್ಯಕ್ಷ PR Shetty ಮುಖ್ಯ ಅತಿಥಿಗಳಾಗಿರುವರು. ಗೋಪಾಲ ಪೂಜಾರಿ ಮಜಲು, ಸುರೇಶ್ ಆಚಾರ್ಯ ಕೊಪ್ಪಳ ಅವರನ್ನು ಸನ್ಮಾನಿಸಲಾಗುವುದು. ಇರುವೇಲ್ ಗ್ರಾಮದ ಅಂಗನವಾಡಿ ಪುಟಾಣಿಗಳಿಂದ ವೈವಿಧ್ಯ ಕಾರ್ಯಕ್ರಮ ನಡೆಯಲಿದೆ. ಗತವೈಭವ ಕೂಟ ಮುಲ್ಕಿ ಕಲಾವಿದರಿಂದ ಕಾರ್ಣಿಕದ ಗತವೈಭವ ರೂಪಕ ನಡೆಯಲಿದೆ.
ಪುನರ್ ಬ್ರಹ್ಮಕಲಶೋತ್ಸವ ಮಾಡಲಿಕ್ಕೆ ತಯಾರಿಯನ್ನು ಮಾಡಿದೆವು. ಊರಿನವರನ್ನೆಲ್ಲ ಕರೆದು ಅವರ ಅಭಿಪ್ರಾಯವನ್ನು ತಿಳಿದು ಮತ್ತು ಊರಿನ ರಾಜಕೀಯದವರನ್ನು ಎಲ್ಲರನ್ನು ಕರೆದು ಅವರ ಹತ್ರ ಎಲ್ಲ ಮಾತಾಡಿ ನಾವೆಲ್ಲ ಸಾಂಗವಾಗಿ ನೆರವೇರಬೇಕು ಅಂತ ಉದ್ದೇಶದಿಂದ ಎಲ್ಲರೂ ಕೂಡಿಕೊಂಡು ವಿಜೃಂಭಣೆಯಿಂದ ಮಾಡಬೇಕು ಆ ಉದ್ದೇಶದಿಂದ ತಯಾರಿಯನ್ನು ಮಾಡಿದ್ದೇವೆ. ಈಗ ಹೊಸದಾಗಿ ನಮ್ಮದು ಅನ್ನಛತ್ರ ಮತ್ತು ಒಂದು ಸಭಾಭವನ ಮಾಡಿದ್ದೇವೆ. ಅದರ ಮೇಲೆ ಈಗ ಶಾಶ್ವತ ಚಪ್ಪರ ಮತ್ತು ಸುಣ್ಣ ಬಣ್ಣ ಎಲ್ಲ ಕೊಟ್ಟು ಎಲ್ಲ ಒಳ್ಳೆಯ ರೀತಿಯಲ್ಲಿ ತಯಾರಿಯನ್ನು ಮಾಡಿದ್ದೇವೆ. ಕಡಿಮೆ ಅಂದರೆ ಒಂದು ನಮ್ಮ ಲೆಕ್ಕದಲ್ಲಿ ಒಂದು 10-20 ಸಾವಿರ ಜನ 4 ದಿವಸದಲ್ಲಿ ಬರ್ಬೋದು ಅಂತ ಅಭಿಪ್ರಾಯ ಇಟ್ಟುಕೊಂಡಿದ್ದೇವೆ. ಅದಕ್ಕಾಗಿ ಅನ್ನದಾನದ ವ್ಯವಸ್ಥೆಯನ್ನು ಸರಿಯಾಗಿ ಮಾಡಬೇಕೆಂದು ಎಲ್ಲ ತಯಾರಿಗಳನ್ನು ಮಾಡಿದ್ದೇವೆ.
ಏಪ್ರಿಲ್ 27ರಂದು ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಲಿದ್ದು, ಸಾಯಂಕಾಲ 7 ಗಂಟೆಯಿಂದ ಉದ್ಯಮಿ ಕೆ ಶ್ರೀಪತಿ ಭಟ್ ಅವರ ಅಧ್ಯಕ್ಷತೆಯಲ್ಲಿ ಧಾರ್ಮಿಕ ಸಭೆ ನಡೆಯಲಿದ್ದು, ಅಂತಾರಾಷ್ಟ್ರೀಯ ಕ್ರೀಡಾಪಟು ರೋಹಿತ್ ಕುಮಾರ್ ಕಟೀಲ್, ಸೇಸಪ್ಪ ಕೋಟ್ಯಾನ್, ನಮ್ಮ ಕುಡ್ಲ ಚಾನೆಲ್ ನಿರ್ದೇಶಕ ಲೀಲಾಕ್ಷ ಬಿ ಕರ್ಕೆರ, ಮಕ್ಕಳ ತಜ್ಞ ಡಾಕ್ಟರ್ ಮುರಳೀಕೃಷ್ಣ ಆರ್ವಿ, ಉದ್ಯಮಿ ಮೇಘನಾಥ್ ಶೆಟ್ಟಿ, ಶಿವಾನಂದ ಪ್ರಭು ಅತಿಥಿಗಳಾಗಿರುವರು. ಬಾಬು ಪೂಜಾರಿ ದೇವರಗುಡ್ಡೆ, ತನಿಯಾ ಮುಳಿಬೆಟ್ಟು, ಶೇಖರ ದಡ್ಡಗುರಿ ಅವರನ್ನು ಸನ್ಮಾನಿಸಲಾಗುವುದು.
ಸಾನ್ನಿಧ್ಯ ವೃದ್ಧಿಗಾದ ಪಿರ 12 ವರ್ಷ ಬ್ರಹ್ಮಕಲಶ ಇನಿ ಬರ್ತದ ಆ ಟೈಮು ಅಂಚ ಇನಿಲ ಅಂಚೆನೆ ಎಂಕುಲು ಆನಿಲ ಬಾರಿ ಎಡ್ಡೆ ರೀತಿದ ಬೇಲೆಲಾತಂಡ ಇಕ್ ಬಾರಿ ಜನ ಸಹಕಾರ ಪರ ಊರು ಊರ್ದಕುಲು ಬೊಕ ಮಾಕಣಿದಕುಲು ಮಾತಾ ಜನಕುಲ್ಲ ಬೊಂಬೈದಕುಲು ಮಾತ ಮಸ್ತ್ ಸಹಕಾರ ಮಲ್ತ್ ಬೇಲೆ ಆತಂಡು. ಇತ್ತಲೆ ಎಂಕುಲು ಒಂಜಿ ಅನ್ನಛತ್ರ, ಒಂಜಿ ಸಭಾಭವನ, ಬೊಕ್ಕೊಂಜಿ ಶಾಶ್ವತ ಚಪ್ಪರ ರಡ್ಡ್, ಇಂಟರ್ಲಾಕ್, ಶಾಶ್ವತ ಪುಷ್ಕರಣಿ ಇಂಚ ಮಾತ ಮಸ್ತ್ ಬೇಲೆಲಾಂಡ್. ನೆಕ್ ದಾನಿಲ್ನ ಬೊಕ್ಕ ಚಂದು ಪೂಜಾರಿ ಕುಟುಂಬಸ್ಥರು ಮಾತ ಮಲ್ಲ ಸಹಕಾರ ಕೊರ್ದು ಆತನ. ಇನಿ ಪೂರಾ ಜನಕುಲ್ಲ ಆ ಬ್ರಹ್ಮಕಲಶಗು ಭಾಗವಹಿಸೊಂದುಲ್ಲೆರ್. ಎಡ್ಡೆ ರೀತಿ ರಾವಡು. ಬೊಕ್ಕ ಎಂಕಲ್ನ ನೆಕ್ಸ್ಟ್ಗೆಲ ಈ ಜಾಗಡ್ ಏರೆಗ್ಲ ನಿನ್ನೆ ನಮ್ಮಿನಕ್ಲೆ ಭಾರಿ ಎಡ್ಡೆ ರೀತಿದ ಬೇಲೆಲ ಅವನು. ಅಂಚಾದ್ ಎಂಕಲ್ನ ನೆಕ್ಸ್ಟ್ಗೆ ಎಂಚಿನ ಎಂಕಲ್ನ ಅಪೇಕ್ಷೆ ಪಂಡ ದಿನನಿತ್ಯ ಒಂಜಿ ಅನ್ನದಾನ ಆವಡ್ ಪನ್ಪುನ ಪ್ರಯತ್ನಡು. ಐಕ್ ದೇವರ ದಯ ಉಂಡು, ಖಂಡಿತ ಆಪುಂಡು. ಬ್ರಹ್ಮಕಲಶ ಭಾರಿ ಎಡ್ಡೆ ರೀತಿಡ್ ಆಪುಂಡು ಎಂಕ್ಲೆ ಒಂಜಿ ಎಡ್ಡೆ ನಂಬಿಕೆ ಮಾತಾ ಜನಕುಲ ಸಹಕಾರೊಡು ಮಲ್ತೊಂದುಲ್ಲ.
ಏಪ್ರಿಲ್ 28ರಂದು ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಲಿದ್ದು, ಸಾಯಂಕಾಲ 7 ಗಂಟೆಯಿಂದ ರಾಜ್ಯ ಧಾರ್ಮಿಕ ಪರಿಷತ್ ಸದಸ್ಯ ಪದ್ಮನಾಭ ಕೋಟ್ಯಾನ್ ಅವರ ಅಧ್ಯಕ್ಷತೆಯಲ್ಲಿ ನಡೆಯುವ ಧಾರ್ಮಿಕ ಸಭೆಯಲ್ಲಿ ಕಾರ್ಕಳ ತಾಲೂಕು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಯೋಜನಾಧಿಕಾರಿ ಕೃಷ್ಣ ಶೆಟ್ಟಿ, ಶ್ರೀನಿವಾಸ ಅಸ್ರಣ್ಣ ಕಿನ್ನಿಗೋಳಿ, ಎಡಪದವು ಭೂತನಾಥೇಶ್ವರ ದೇವಸ್ಥಾನದ ಆಡಳಿತ ಮುಕ್ತೇಸರ ವಿಜಯನಾಥ ವಿಠಲ ಶೆಟ್ಟಿ, ಅದ್ಯಪಾಡಿ ಮೂಡುಶೆಡ್ಡೆ ಶ್ರೀ ನೀಲಕಂಠ ಉಮಾಮಹೇಶ್ವರ ದೇವಸ್ಥಾನದ ಆಡಳಿತ ಮುಕ್ತೇಸರ ಮಂಜುನಾಥ ಭಂಡಾರಿ, ಹೈಕೋರ್ಟ್ ವಕೀಲ I Taranatha Poojary, ವಕೀಲರಾದ ಶರತ್ ಶೆಟ್ಟಿ, ಚೇತನ್ ವರ್ಮಾ ಮುಖ್ಯ ಅತಿಥಿಗಳಾಗಿರುವರು. ಬಿ ಸದಾಶಿವರಾವ್ ಬೋಲ್ಡೆ, ರುಕ್ಕಯ್ಯ ಶೆಟ್ಟಿ ಕುತ್ಯಾಡಿ ಅವರನ್ನು ಸನ್ಮಾನಿಸಲಾಗುವುದು. ಬಳಿಕ ಕಿನ್ನಿಗೋಳಿ ಸ್ವರಾಂಜಲಿ ಸಂಗೀತ ಶಾಲೆಯ ಎಸ್ ಶೋಭಿತಾ ಭಟ್, ಅಶ್ವಿಜಾ ಉಡುಪ ಅವರಿಂದ ಕರ್ನಾಟಕ ಶಾಸ್ತ್ರೀಯ ಭಕ್ತಿ ಸಂಗೀತ ನಡೆಯಲಿದೆ. ಬಳಿಕ ನಿವೇದಿತಾ ಬಳಗದಿಂದ ಭಕ್ತಿ ವೈಭವ ನೃತ್ಯ ಕಾರ್ಯಕ್ರಮವಿದೆ.
ಸಾಧಾರಣ 800 ವರ್ಷಗಳ ಇತಿಹಾಸ ಇರುವಂಥ ಇದೊಂದು ಪುಣ್ಯಕ್ಷೇತ್ರ. ಎರಡನೆಯ ಬಾರಿ ಉದ್ಭವವಾಗಿ ಇರುವೈಲು ಎಂಬಂತಹ ನಾಮಕರಣವನ್ನು ಒಳಗೊಂಡಂಥ ಈ ಕ್ಷೇತ್ರದಲ್ಲಿ ಪ್ರತಿ ವರ್ಷ ಪ್ರತಿ ಉತ್ಸವಾದಿ ಕಾರ್ಯಕ್ರಮಗಳು, ಬೇರೆ ಬೇರೆ ಉತ್ಸವಾದಿ ಕಾರ್ಯಕ್ರಮಗಳು ಜರುಗುತ್ತಾ ಬರ್ತಾ ಇವೆ. ಇಂದಿಗೆ 12 ವರ್ಷಗಳು ಕಳೆದು 13ನೇ ವರ್ಷಕ್ಕೆ ನಾವು ಕಾಲಿಡುತ್ತಾ ಇದ್ದೇವೆ. ಬ್ರಹ್ಮಕಲಶೋತ್ಸವವು 12ನೇ ವರ್ಷದಲ್ಲಿ ನಾಗಮಂಡಲೋತ್ಸವ, ಬಹಳ ಸುಸಜ್ಜಿತವಾದಂತಹ ದೇವಸ್ಥಾನವು ರಚನೆಗೊಂಡು ತದನಂತರ 13ನೇ ವರ್ಷಕ್ಕೆ ಕಾಲಿಡುವಂಥ ಈ ಸುಸಂದರ್ಭದಲ್ಲಿ ಪುನಃ ಬ್ರಹ್ಮಕಲಶೋತ್ಸವವು ನಡೆಸುವುದೆಂದು ಊರವರನ್ನು, ಮಾಗಣೆಯವರನ್ನು, ಗುತ್ತುಬಾಳಿಕೆಯರನ್ನು ಎಲ್ಲರನ್ನೂ ಸೇರಿಸಿಕೊಂಡು ಈ ಒಂದು ಸಭೆಯನ್ನು ಕರೆದು ನಾಳೆಯ ದಿನದಿಂದ ಬ್ರಹ್ಮಕಲಶೋತ್ಸವವನ್ನು ಜರುಗಿಸುವುದು ಎಂಬಂತಹ ಒಂದು ತೀರ್ಮಾನವನ್ನು ನಾವು ಕೈಗೊಂಡಿದ್ದೇವೆ. ಇದಕ್ಕೆ ಊರವರು, ಊರಿನ ಸಂಘ ಸಂಸ್ಥೆಗಳು ಹೆಗಲಿಗೆ ಹೆಗಲನ್ನು ಕೊಟ್ಟು ನಮಗೆ ಒಳ್ಳೆಯ ರೀತಿಯಲ್ಲಿ ಸಹಕಾರವನ್ನು ಮಾಡುತ್ತಾ ಬಂದಿದ್ದಾರೆ.
ಏಪ್ರಿಲ್ 29ರಂದು ಬೆಳಗ್ಗೆ 9:05ರ ವೃಷಭ ಲಗ್ನ ಸುಮುಹೂರ್ತದಲ್ಲಿ ಶ್ರೀದೇವಿಗೆ ಸಹಸ್ರ ಕಲಶ ಸಹಿತ ಬ್ರಹ್ಮಕಲಶಾಭಿಷೇಕವು ನಡೆಯಲಿದೆ. ಬೆಳಗ್ಗೆ 10ರಿಂದ ನಡೆಯುವ ಧಾರ್ಮಿಕ ಸಭೆಯಲ್ಲಿ ಪೇಜಾವರ ಶ್ರೀ ವಿಶ್ವಪ್ರಸನ್ನ ತೀರ್ಥರು ಆಶೀರ್ವಚನ ನೀಡಲಿದ್ದು, ಡಾಕ್ಟರ್ ಎಂ ಮೋಹನ್ ಆಳ್ವ ಅಧ್ಯಕ್ಷತೆಯಲ್ಲಿ ಸಭೆ ಜರುಗಲಿದೆ. ದಕ್ಷಿಣ ಕನ್ನಡ ಹಾಲು ಉತ್ಪಾದಕರ ಒಕ್ಕೂಟದ ಅಧ್ಯಕ್ಷ ರವಿರಾಜ ಹೆಗ್ಡೆ, ರಾಮಚಂದ್ರ ಮಿಜಾರ್, ಉದ್ಯಮಿ ಭಾಸ್ಕರ್ ಎಸ್ ಕೋಟ್ಯಾನ್ ಅತಿಥಿಗಳಾಗಿರುವರು. ಸಂತೋಷ್ ಶೆಟ್ಟಿ ಜಾರ್ಕಳ ನಡಿಕೆರೆಗುತ್ತು, ಬಾಡ ಪೂಜಾರಿ ಮಾಣಿಲ, ಬೇಬಿ ಸಂಜೀವ ಶೆಟ್ಟಿ, ಮಾರ್ಕ್ ಪಿಂಟೋ, ಸುಂದರಿ ಪೂಜಾರಿ ತ್ಯಾಂಪೆಟ್ಟು ಅವರನ್ನು ಸನ್ಮಾನಿಸಲಾಗುವುದು. ಸಾಂಸ್ಕೃತಿಕ ಕಾರ್ಯಕ್ರಮದ ಅಂಗವಾಗಿ ವಿಂಧ್ಯ ವೇಣೂರು ಹಾಗೂ ವೀಕ್ಷಿತಾ ಡಿ ವೇಣೂರು ಅವರಿಂದ ಭರತನಾಟ್ಯ ಕಾರ್ಯಕ್ರಮ, ಮುಲ್ಕಿ ನವವೈಭವ ತಂಡದಿಂದ ತುಳುನಾಡ ವೈಭವ ನಡೆಯಲಿದೆ ಎಂದು ಬ್ರಹ್ಮಕಲಶೋತ್ಸವ ಸಮಿತಿ ಪದಾಧಿಕಾರಿಗಳು Suddi9ಗೆ ಮಾಹಿತಿ ತಿಳಿಸಿದ್ದಾರೆ.